ರೆಡ್ ಹಿಲ್ಸ್ ಅಂತ ಒಂದು ದೊಡ್ಡ ಕೆರೆ ಚೆನ್ನೈಯಲ್ಲಿ, ಮದ್ರಾಸಲ್ಲಿ. ಅದು ಬ ಬರಡು ಭೂಮಿ, ಬಂಜರು ಭೂಮಿ ಆಗೋಗ್ಬಿಟ್ಟಿತ್ತು, ನೀರೇ ಇಲ್ಲ. ಸೊ ನಾನು ಹೇಳಿದೆ ಅಲ್ಲಿ ಅಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಯುದ್ಧ ಭೂಮಿನ ಅಲ್ಲಿ ಮಾಡಬೇಕು. ಅಲ್ಲಿ ಏನಂತ ಹೇಳಿದ್ರೆ, ಒಂದು ಇದು ಮಾಮೂಲಿ ಕಥೆ ಆದರೆ ಬೇರೆ ಥರ ಇರೋದು, ಇದು ಮಹಾಭಾರತದ ಹಿನ್ನೆಲೆ ಅಂತ ಇರೋದು. ಸೊ ಒಬ್ಬೊಬ್ಬರು ಸೈನ್ಯ ರಚನೆಗೂ ಕೂಡ ಒಂದೊಂದು ವ್ಯೂಹ ಥರ ಇರಬೇಕು. ಸೊ ಅದಕ್ಕೋಸ್ಕರ ನಮ್ಮ ಚಿಕ್ಕಪ್ಪವ್ರು ಹೇಳಿದ್ರು, ಒಂದು ಆ್ಯರೋ ಇರಬೇಕು, ಆ್ಯರೋದ್ರಲ್ಲಿ ನಿಂತಿರಬೇಕು ಸೈನಿಕರು ಆ್ಯರೋ ಶೇಪಲ್ಲಿ.
ಆರೋ ಶೇಪಲ್ಲಿ
ಇನ್ನೊಂದು ಸ್ವಸ್ತಿಕ್ ಥರ ಇರಬೇಕು. ಈ ಥರ ಅರೇಂಜ್ ಮಾಡ್ತೀಯಾ ಅಂತ ಕೇಳಿದ್ರು. ಮಾಡ್ಬೋದು ಅಂತ. ಹೆಂಗೆ ಅಂತ ಸುಮ್ಮನೆ ಜನಗಳು ಕರ್ಕೊಂಡು ನಿಲ್ಸೋಕ್ಕಾಗತ್ತಾ? ಹಿಂದಿನ ದಿವಸ ಹೋಗಿ ನಾನು ದಾರ ಸುಣ್ಣ ಎಲ್ಲ ತಗೊಂಡು ಒಂದಿಷ್ಟು ಜನ ಕೆಲಸಗಾರ ಕರ್ಕೊಂಡೋಗಿ ದೊಡ್ಡ ಆ್ಯರೋ ಬರೆಸ್ದೆ. ಎಷ್ಟು ತುಂಬ ದೊಡ್ಡ ಆ್ಯರೋ, ಒಂದೊಂದು ಆ್ಯರೋ ಮಧ್ಯೆ ಇಷ್ಟಲ್ಲಿ ನಿಂತ್ಕೊಳ್ಳೋಕ್ಕೆ ಒಂದೊಂದು ಇಪ್ಪತ್ತಡಿ, ಇಪ್ಪತ್ತೈದು ಅಡಿ, ಮೂವತ್ತಡಿ ಈ ಅಗಲ, ಅಷ್ಟು ಉದ್ದ, ಅಷ್ಟು ಉದ್ದಕ್ಕೆ ಆ್ಯರೋ ಬರ್ಸಿದ್ದಾಯಿತು. ಮುಂದೆ ಆ್ಯರೋ. ಸೊ ನಾವೇನು ಮಾಡಿದ್ವಿ, ಅದ್ರ ಮಧ್ಯದಲ್ಲಿ ಸೈನಿಕರನ್ನೆಲ್ಲ ನಿಲ್ಲಿಸಿದ್ದೀವಿ. ಲಾಂಗ್ ಶಾಟ್, ಟಾಪ್ ಶಾಟ್ ತೆಗೆದಾಗ ಆ್ಯರೋಲಿ ಜನಗಳು, ಸೈನ್ಯ ಆ್ಯರೋದಲ್ಲಿ ಕಾಣಿಸುತ್ತೆ ನಿಮಗೆ. ಅದೇ ಥರ ಈ ಒಂದು ಇನ್ನೊಬ್ಬಂದು ಚಕ್ ಇದು ಬರೆದಿದ್ದೀವಿ ಸ್ವಸ್ತಿಕ್ಕು, ಅದನ್ನು ಟಾಪ್ ಆ್ಯಂಗಲ್ ಹೋದಾಗ ಇದು ಎಲ್ಲನೂ ಟಾಪ್ ಟಾಪ್ ಆ್ಯಂಗಲ್ ತೊಗೋತೀವಿ. ಅದು ತೊಗೊಂಡ್ಮೇಲೆ ಪುನಃ ಇದು ಬರುತ್ತೆ ರಥ, ಇವೊಂದೊಂದು ರಥ, ಅವನದೊಂದು ರಥ, ರಥ ರಥದ ಮಧ್ಯ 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 ಇದು ಇದೆಲ್ಲ ಅಲ್ಲಿ ತಕ್ಕೊಂಡು ಮ್ಯಾಚ್ ಮಾಡ್ಕೊಂಬಂದ್ಬಿಟ್ಟು ಆಮೇಲೆ ಇಲ್ಲಿ ಬಂದು ಕ್ಲೋಸ್ ಎಲ್ಲ ತೆಗೆದಿದ್ದು. ಇವತ್ತಿನ ದಿವಸ ನೋಡಿದ್ರೆ ನೀವು ದೊಡ್ಡ ರಣರಂಗದಲ್ಲಿ ಇದಲ್ಲಿ ನಿಂತ್ಕೊಂಡು ಇವರಿಬ್ಬರು ನಿಂತ್ಕೊಂಡು ಇಲ್ಲಿ ಚಿಕ್ಕ ಚಿಕ್ಕದಾಗಿ ಈ ಕ್ಲೋಸಪ್ಪಲ್ಲೂ ಅದರಲ್ಲಿ ಇದೆಲ್ಲ ಮಾತಾಡಿಕೊಂಡು ಕದ್ದ ಪದ್ಯ ಸೀಸ ಪದ್ಯ ಎಲ್ಲ ಮಾಡ್ಕೊಂಡು ಯುದ್ಧಗಳೆಲ್ಲ ಆಗುತ್ತೆ. ಯುದ್ಧಗಳಾಗಲು ಕೂಡ ಚೆನ್ನಾಗಿ ಎಷ್ಟು ಜನನ ಇಟ್ಟಿದ್ದು ಅಂತ ಹೇಳಿದ್ರೆ ಅವತ್ತೊಂದು ದಿವಸ ಐದು ಸಾವಿರ ಜನನ ಇಟ್ಟಿದ್ದು ಸೈನಿಕರು, ಐದು ಸಾವಿರ ಜನ. ಆ ಐದು ಸಾವಿರ ಜನದಲ್ಲೇ ಡಿವೈಡ್ ಮಾಡಿ ಬಬ್ರುವಾನನ್ನು ಅದೇ ಇದು ಮಾಡೋದು, ಬಟ್ಟೆ ಚೇಂಜ್ ಆಯಿತು ಅಂದರೆ ಅವ್ರ ಕಡೆ, ಈ ಚೇಂಜ್ ಆಯಿತು ಅಂದರೆ ಈ ಕಡೆ. ಆಮೇಲೆ ಐದು ಸಾವಿರ ಜನ ಕೂಟ ಹಾಕೋದಿದೆಯಲ್ಲ, ಭಾಳ ಕಷ್ಟ. ಅದಕ್ಕೆ ಒಂದು ಹತ್ತು ತಂಡ ಆಗೋಗ್ಬಿಟ್ಟಿತ್ತು. ಐನೂರು ಐನೂರು ಜನಕ್ಕೆ ಟೋಕನ್ ಕೊಟ್ಟು ಏನೋ ಕೊಟ್ಬಿಟ್ಟು ಒಂದೊಂದು ಬ್ಯಾಚು ಎಲ್ಲರೂ ಊಟ ಮಾಡ್ಕೊಂಡು ಹಿಂಗೆ ಅಷ್ಟಲ್ಲಿ ಬರೋಕ್ಕಾಗುತ್ತೆ. ಇಲ್ಲ ಊಟಕ್ಕೆ ಬಿಟ್ಟರೆ ಟೂ ಅವರ್ಸ್ ತ್ರೀ ಅವರ್ಸ್ ಆಗೋಗ್ಬಿಡುತ್ತೆ. ಕೆಲವ್ರು ಏನು ಮಾಡ್ತಾರೆ, ಊಟ ಮಾಡ್ಬಿಟ್ಟು ಅಲ್ಲೇ ಮಲ್ಕೊಂಡ್ಬಿಟ್ಟಿರ್ತಾರೆ, ಅವನ್ನೆಲ್ಲ ಬಡ್ದು ಎಬ್ಬಸ್ ಕರ್ಕೊಂಬರ್ಬೇಕು ಅವನು. ಸೊ ಆ ಥರ ಐದು ಸಾವಿರ ಜನನ ಇಟ್ಕೊಂಡು ಅಲ್ಲಿ ತೆಗೆದು ನಾವು. ಅದು ದೊಡ್ಡ ಒಂಥರ very interesting one making.
making
So ಇಲ್ಲಿ
ಇವತ್ತಿಗೂ ಊಟ ಹಾಕಿದ್ದಾರೆ ನೋಡಿ ಕೆ ಸಿ ಎನ್ ಅವರು.
ಯಾ ಮಾತಾಡೋಗಿಲ್ಲ ಅವರು ಅನ್ನದಾತರು. ಸೊ ಅದು ಭಾಳ ಭಾಳ ಮಜವಾಗಿ ಬಂತದು.
ಟಾಪ್ ಶಾಟ್ ಹೆಂಗೆ ತೆಗೆದ್ರಿ ಆ ಗ್ರೌಂಡಲ್ಲಿ ಸರ್?
ಅದು ಕ್ರೇನ್ ತೊಗೊಂಡೋಗಿದ್ದು, ಕ್ರೇನ್ ಕ್ರೇನ್ ತೊಗೊಂಡೋಗಿದ್ದು.
ಕ್ರೇನಲ್ಲಿ.
ಇವತ್ತು ದಿವಸ ಡ್ರೋನ್ ತೊಗೊಂಡೋಗ್ಬೋದಲ್ಲ ತಮ್ಮ ನೀನು, ಡ್ರೋನು ಎಲ್ಲಿಂದ ಎಲ್ಲಿಗೆ ಬೇಕಾದ್ರೆ ಹೊಡೋಗ್ಬೋದು. ಗೇರ್ಸೊಪ್ಪೆ ಜಲಪಾತಕ್ಕೆ, ಜೋಗ್ಗೆ ಅಲ್ಲೆಲ್ಲ ನೀರು ಡೈ ಅಂತ ಇಳಿದ್ಬಿಡುತ್ತೆ. ಆವತ್ತಿನ ದಿವಸ ಹಾಗೆಲ್ಲ ಇರಲಿಲ್ಲ.